So welcome back to new blog guys. ಎಲ್ಲರಿಗೂ ಹೆಂಗದಿರಲ್ಲ, ನೀವೆಲ್ಲರೂ ಆರಾಮದಿರ ಅಂದ್ಕೊಂಡು ನಾವು ಇವತ್ತಿನ ವಿಡಿಯೋನ ಚಲೋ ಮಾಡತ್ತೀವಿ ಬ್ಲಾಗ್ನ. ಶಮ್ಮು ಹೆಂಗೆ ಕೂತ ನೋಡಿ. ಓ ಓ ಓ ಓ ಓ ಚಾ ಬಿಸ್ಕಿಟ್ ತಿನ್ನಾಕತ್ತಾನ ಅವನು. ನಮ್ದಂತೂ ಚಾ ಆತ. ಸೊ ಇವಾಗ ನಾಷ್ಟ ಉಪ್ಪಿಟ್ಟು, ಉಪ್ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀನಿ ಫ್ರೆಂಡ್ಸ್. ಇವತ್ತು ಇವತ್ತು ನಾವು ಮೊನ್ನೆನ ಹೋಗ್ಬೇಕಿತ್ತು ಗುಳಗುಡಕ್ಕೆ, ಹೋಗೋದಾಗಲಿಲ್ಲ. ಮ ನಡಬರ್ಕ ಸಂಡೇ ಸ್ಯಾಟರ್ಡೇ ಬಂದಿದ್ದಕ್ಕೆ ಮೊನ್ನೆನೇ ಹೇಳಿದ್ನಲ್ಲ, ಫೋನ್ ನಂಬರ್ ಲಿಂಕ್ ಮಾಡಿಸ್ಬೇಕು ಆಧಾರ್ ಕಾರ್ಡಿಗೆ ಮಗಂದು ಅಂತೇಳಿ. ಅದನ್ನು ಇವತ್ತು ಮಾಡೋಕ್ಕೆ ಅಂತ ಹೊಂಟಾವ. ಎಲ್ಲ ಜಲ್ದಿ ಹೋಗಬೇಕು, ಬಂದಮೇಲೆ ಮಗ ಸ್ಕೂಲ್ಗೆ ಹೋಗಬೇಕು, ಹಾಗಾಗಿ ಸೊ ಹೋಗಿ ಪಟ್ಟಂತ ಬರಬೇಕು. ಏನೇನಾಗತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದೆ ಎಂಡ್ವರ್ಗೆ ನೋಡಿರಿ. ಕಿಚನ್ ಏನೂ ಕ್ಲೀನೇ ಮಾಡಿಲ್ಲ ಫ್ರೆಂಡ್ಸ್, ಹೆಂಗೆ ಮಿಸ್ ಆಗೈತೆ ನೋಡಿ. ಹಾಲು ಬಂದಿತ್ತು, ಚಹಾ ಮಾಡ್ದೆ. ಇವಾಗ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದೆ, ಘಮ ಘಮ ಅಂತೈತೆ. ಸ್ವಲ್ಪ ಮೇಲೆ ತುಪ್ಪ ಹಾಕಿದ್ದಷ್ಟೇ, ಎಷ್ಟು ಘಮ. ರೆಡಿ ಆಗಬೇಕು, ರೆಡಿಯಾಗಿ ಹೋಗಬೇಕು, ಜಲ್ದಿ ಹೋಗಬೇಕು. ಒಂದು ಒಂಬತ್ತು ಗಂಟೆಗೆಲ್ಲ ಹೋಗಿ ಬಂದ್ರೆ ಹತ್ತು ಗಂಟೆಗೆಲ್ಲ ಮಗ ಮತ್ತು ಸ್ಕೂಲಿಗೆ ಹೋಗ್ಬೇಕೈತೆ ಅಂತ ಅಷ್ಟೆ. ನಾವು ರೆಡಿ ಫ್ರೆಂಡ್ಸ್, ಇನ್ನೇನು ಹೋಗೋದಷ್ಟೇ. ಫ್ರೆಂಡ್ಸ್ ಮುನ್ನ ಅಷ್ಟ ಆಯಿತು, ನಾವು ರೆಡಿ ಆದ್ವಿ. ಶಮೋ ಶೆಟ್ಕೊಂಡ ಫ್ರೆಂಡ್ಸ್, ಅವನು ಶೆಟ್ಕೊಂಡು ನನ್ನ ಜೊತೆ, ಅದಕ್ಕೆ ಹಂಗೆ ಮಾಡ್ತಾನೆ. ಅವ್ನು ಕರ್ಕೊಂಡು ಹೋಗ್ತಿಲ್ಲ ಅಂತೆ ಬೆಳಗುಡ್ಡಕ್ಕೆ, ಅವ್ನು ಕರ್ಕೊಂಡು ಹೋಗ್ತಾ ಇಲ್ಲ ಅಂತೆ ಫ್ರೆಂಡ್ಸ್ ಗುಳಗುಡ್ಡಕ್ಕೆ ಶೆಟ್ಕೊಂಡಾನ ಅವನಂತ. ವಾವ್, ಹೊಸಂಗಿ ಹೊಸ ಯೂನಿಫಾರ್ಮ್ ಗೈಸ್. ಪ್ಯಾಂಟನ ಭಾರಿ ಅಪ್ಪ ಸಮ. ಹ್ಞೂ ಪ್ಯಾಂಟ್ ಬರುತ್ತಾನ. ರೆಡಿ ಆಸಮು. ಇವನು ಸ್ಕೂಲ್ಗೆ ಹೋಗ್ತಾನ, ಅವನು ಇದ್ದರೆ ನನ್ನ ಜೊತೆ ಬರ್ತಾನೆ. ಅವನು ಶಿವು ಸಣ್ಣ ಮಗ ಸ್ಕೂಲ್ಗೆ ಹೋಗ್ತಾನೆ, ದೊಡ್ಡ ಮಗ ನನ್ನ ಜೊತೆ ಬರ್ತಾನೆ. ಇವನು ಕರ್ಮ ಗುರು ನೋಡ್ರಿ ಇಲ್ಲಿ ಏನೋ ವಿಡಿಯೋ ಮಾಡೋಕ್ಕಂತ ಹೋದೆ, ಇಲ್ಲಿ ಒಂದು ಕೆಲಸಕ್ಕಿಂತ ಎರಡು ಕೆಲಸ ಹಚ್ಚಿಡತ್ತಾವು ಕೆಲ್ಸ. ಮುಂಜಾನೆ ಎದ್ದೆಲ್ಲರ ಅವಸರ ಮಾಡ್ಕೊಂಡು ಹೋಗಬೇಕು ಹೋಗಬೇಕು ಅನ್ನೋಷ್ಟೆಲ್ಲ ಹಾಲೆಲ್ಲ ಹೋಗಿ ಚೆಲ್ಲೋಗ್ಬಿಟ್ಟು ಫ್ರೆಂಡ್ಸ್. ಒಂದು ಕೆಲ್ಸಕ್ಕೆ ಎರಡು ಕೆಲಸ ಹಚ್ಚಿಡುತ್ತೆ ಇದು. ಹಾಲು ಕಾಯಿಸ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಅವೆಲ್ಲ ನಮ್ಮದು ಇಲ್ಲ ನೋಡ್ತೀನಿ ರೀ. ನಮ್ಮದು ನೋಡಿ ಫ್ರೆಂಡ್ಸ್, ಕಬೋರ್ಡ್ ತಿಜುರಿ ಎಲ್ಲ ಮೆಶ್ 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 ಆಗೋಗ್ಬಿಟ್ಟು.
ಜಲ್ದಿ ಅಂತ ಬಂದ್ವಿ ಫ್ರೆಂಡ್ಸ್, ಬಟ್ ಯಾರೂ ಬಂದಿಲ್ಲ ಇಲ್ಲಿ. ಓಪನ್ ಆಗಿಲ್ಲ, ಒಂಬತ್ತು ಗಂಟೆ ಆಗೈತೆ. ಒಂಬತ್ತು ಗಂಟೆಗೆ ಓಪನ್ ಆಗುತ್ತೆ ಅಂತ ಆಲ್ರೆಡಿ ಕಾಲ್ ಮಾಡಿ ಕೇಳಿದ್ವಿ, ಒಂಬತ್ತು ಗಂಟೆಗೆ ಓಪನ್ ಅಂತ ಹೇಳಿದರು. ಬಟ್ ಇಲ್ಲಿ ಯಾರೂ ಇಲ್ಲ. ಜಲ್ದಿನ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತೇಳಿ ಒಂಬತ್ತು ಗಂಟೆಗೆ ಬಂದ್ವಿ ಇಲ್ಲಿ. ಆದ್ರೆ ವೆಯ್ಟ್ ಮಾಡ್ಬೇಕಷ್ಟೇ, ಇನ್ನು ಬರ್ತಾರಂತ ಕಾಲ್ ಮಾಡಿ ಕೇಳಿದ್ವಿ, ಬರ್ತಾರಂತ. ಇನ್ನೊಂದು ಹತ್ತು ನಿಮಿಷ ಕಾಯಿರಿ ಬರ್ತೀವಿ ಅಂತ ಹೇಳಿದ್ರು. ಇನ್ನು ಗುಳಗುಡಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ನಾನು ಇವತ್ತು ಬಟ್ಟೆ ಬರ್ತವೆ, ಬಟ್ಟೆ ಕ್ಯಾರಿ ಬ್ಯಾಗ್ ಎಲ್ಲ ತೊಗೋಬೇಕು. ಅಲ್ಲಿ ನೋಡೋಗು, ಅಲ್ಲಿ ಓಪನ್ ಐತನ ಆ ಕಿಟಕಿ. ಇಲ್ಲೇ ಮಾಡ್ತಾರೆ ಆಧಾರ್ ಕಾರ್ಡ್, ಇಲ್ಲೇ ಅಲ್ಲಿ ಕಿಟಕಿ ಐತಲ್ಲ, ಇದು ಓಪನ್ ಇಲ್ಲ ಅಲ್ಲಿ.
ಯಾಕೆ ಅವ್ರ ಹೆಸ್ರಲ್ಲಿ ಆದ್ರೆ ಏನು ಮಾಡೋಕ್ಕಾಗಲ್ಲ.
ಮುಗೀತ್ರಿ. ಏನೋ ನೋಡ್ಕೊಂಡು ಹೋಗ್ತಾರಲ್ಲ, ನಮ್ಮ ಹೆಸ್ರಲ್ಲಿದ್ರೆ ಏನಲ್ಲ ಅಂತ ಮಾಡೋದೈತೆ ಆಯಪ್ಪ.
ಆ ಗಂಡು ಮತ್ತು
ಮತ್ತು ಅವ್ರು ತಿಳ್ಕೊಬೇಕು ರೀ ಅದನ್ನು.
ಆಯ್ತು, ಏನು ಒಂದು ರೊಟ್ಟಿ ತಿನ್ನೋದು
ಅವನ ಸತ್ರ
ಹ್ಞೂ.
ಜೀವನ.
ಮತ್ತು ಏನೋ ಒಬ್ಬಾಕೆ ಬಿಡು, ನಾ ಏನು ಹೆಣ್ಮಗಳು ತೊಗೊಂಡು ಏನು ಮಾಡಲಿ ಅಂತ ನಾ ಕೈ ಬಿಟ್ಟಿನಿ. ನಾನು ಮಾಡಿದ್ರೆ ಕಡೆಗೆ ಇದನ್ನಾರ ಅಡ್ಡಾಡಿ ಸುದ್ದಿ ಮಾಡ್ಬೇಕಮ್ಮ. ಎರಡು ತಿಂಗಳು ತಗೋಕಮ್ಮ, ಇಲ್ಲೇ ಇಲ್ಲ ಎದರ್ನ ಇಲ್ಲ ಯಪ್ಪ. ಯಾರು ಹೇಳ್ತೀವಿ?
ಹೋಗಿ ನೀನು ಅಡ್ಡಾಡ.
ಹೋಗಿ ನೀನು ಅಡ್ಡಾಡು ಬೇಕಾದ್ರೆ.
ಆಧಾರ್ ಕಾರ್ಡ್ ಅಪ್ಡೇಟ್ ಮತ್ತು ಹೊಸ ಆಧಾರ್ ಕಾರ್ಡ್ ಏನು ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಅಂತ ಜಾಗ ಇದು ಎಷ್ಟು ಕೆಟ್ಟದಾಗೈತೆ ಅಂತಂದ್ರೆ ಪರಿಸಿ ಧೂಳು ಡಸ್ಟು ಮಳೆ ನೀರೆಲ್ಲ ಬಂದರೆ ಪಾಪ ಒಳಗಡೆನೇ ಬರ್ತಾವೆ. ಈ ಕೆಲಸ ಮಾಡೋರಾದರೂ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಜೀಡಿ ಕಸ ಕಡ್ಡಿ ಎಲ್ಲ ಹಂಗೆ ಇರ್ತೈತಿ. ನೀರು ಮಳೆ ನೀ ಮಳೆ ಏನಾರ ಬಂತು ಅಂದ್ರೆ ನೀರೆಲ್ಲ ಫುಲ್ಲು ಒಳಗಡೆ ಬರುತ್ತೆ. ಕಂಪ್ಯೂಟ್ರ್ ಆಪ್ರೇಟ್ ಮಾಡೋರು ಎಂಥ ಹೆಂಗೆ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ನೋಡಾಕತ್ತಿರ್ಬೋದು ಈ ರೀತಿ ಐತಿ ಸರ್ಕಾರಿ ಕೆಲಸ. ಮಗಂದು ನಾಳೆ ಒಂದು ಟೆಂತಕ್ಕೆ ಎಕ್ಸಾಮ್ ಐತೆ, ಅಂದರೆ ಇನ್ನೊಂದು ಎರಡು ತಿಂಗಳ ಬಿಟ್ಟು ಎಕ್ಸಾಮ್ ಐತೆ ಒಂದು. ಅದಕ್ಕೆ ಒಂದು ಇದು ಆಗಬೇಕಿತ್ತು, ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿ ಮತ್ತು ಫೋನ್ ನಂಬರ್ ಕೂಡ ಎಕ್ಸ್ಚೇಂಜ್ ಮಾಡಬೇಕಿತ್ತು, ಚೇಂಜ್ ಮಾಡಬೇಕಿತ್ತು. ಮತ್ತು ಚೇಂಜ್ ಮಾಡಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ ಇನ್ನು ಕಾಸ್ಟ್ ಇನ್ಕಮ್ ಎಲ್ಲ ಆಗಬೇಕು.
ಗೌರ್ಮೆಂಟ್ಲಿಂದ್ರ ಪಗಾರ ರೊಕ್ಕಿಲ್ಲ ಅವ್ರಿಗೆ.
ಅದಕ್ಕೆ ಕಾಸ್ಟ್ ಇನ್ಕಮ್ ಆಗಬೇಕಂದ್ರೆ ಆಧಾರ್ ಕಾರ್ಡಲ್ಲಿ ನಂಬರು ಹಳೆ ನಂಬರ್ ಇತ್ತು, ಹಾಗಾಗಿ ಹೊಸ ನಂಬರ್ ಹಾಕ್ಸಿದ್ವಿ.
ಕ್ವಶನ್ ಮಾಡಿದ್ರೆ ಅದಕ್ಕೆ ಆನ್ಸರ್ ಕೊಡಲಿಲ್ಲ ಆಕಿ. ಇಂಥ ಯಾರೂ ಕೆಲಸದವ್ರು ಇಲ್ಲ ನಾನು
ಮತ್ತು ಆಧಾರ್ ಕಾರ್ಡ್ ಮಾಡಿಸ್ಬೇಕಾದ್ರೆ ನೂರು ರೂಪಾಯಿ ತಗೊಂತಾರೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಇದರಲ್ಲಿ ನಮಗೆ ತೋರಿಸಿರೋದು ಜಿ ಎಸ್ ಟಿ ಅದೆಲ್ಲ ಕಟ್ಟಾಗಿ ಜಿ ಎಸ್ ಟಿ ಎಲ್ಲ ತೊಗೊಂಡು ಬರೀ ಐವತ್ತು ರೂಪಾಯಿ ಮಾತ್ರ ಅಲ್ಲಿ ಎಮ್ ಆರ್ ಪಿ ಅಂತ ತೋರ್ಸಕತ್ತೈತಿ.
ಗೈಸ್, ಈಗ ಮುಗೀತು. ಮುಂಜಾನೆ ಒಂಬತ್ತಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ನಾವು ಒಂಬತ್ತಕ್ಕೆ ಬಂದರೂ ಕೂಡ ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗಿತ್ತು.
ಇನ್ನು ಐವತ್ತು ರೂಪಾಯಿ ಎದಕ್ಕೆ ತೊಗೊಂಡ್ರೋ ಗೊತ್ತಿಲ್ಲ ನಮ್ಗೆ.
ಹೋಯ್ದು ಹೊಲ್ಗೆ ಒಳ್ಳೆ ವಾಪಸ್ ಹೋಗ್ಬೇಕಂತೇಳಿ ಬಂದಿತ್ತ, ಲೇಟ್ ಆಗ್ಬಿಡ್ತು.
ನೂರು ರೂಪಾಯಿ ತೊಗೊಂಡ್ರು ಒಟ್ಟಿನಲ್ಲಿ. ಬಟ್ ಅದರಲ್ಲಿ ಏನೋ ನಮಗೊಂದು ಜೆರಾಕ್ಸ್ ಪ್ರಿಂಟ್ ಕೊಡ್ತಾರಲ್ಲ, ಅದರಲ್ಲಿ ಮಾತ್ರ ಒಂದು ಐವತ್ತು ರೂಪಾಯಿ ಅಂತ ಇತ್ತು.
ಗುಳಗುಡಕ್ಕೆ ಹೊಂಟೇವಿ, ಒಂದು ಸ್ವಲ್ಪ ಕ್ಯಾರಿ ಬ್ಯಾಗ್ ತರ್ಬೇಕಂತೇಳಿ. ಇವತ್ತು ಪಾರ್ಸಲ್ ಬರಕೈತಿ, ಜಲ್ದಿನ ಹೋಗ್ಬೇಕು ಮನೆಗೆ ಪಾರ್ಸಲ್ ತೊಗೊಂಡು ಪಾರ್ಸಲ್ ತೊಗೊಳಕಂತೇಳಿ.
ಜಿ ಎಸ್ ಟಿ ಮತ್ತು ಅದು ಇಷ್ಟಿಷ್ಟು ಚಾರ್ಜ್ ಅಂತ ಇರುತ್ತಲ್ಲ, ಇಂಥದಕ್ಕೆ ಇಷ್ಟು ಚಾರ್ಜ್ ತೊಗೊಂಡಿದ್ವಿ ಅಂತೇಳಿ ಅದರಲ್ಲಿ ಐವತ್ತು ರೂಪಾಯಿ ಮಾತ್ರ ಇತ್ತು.
ಸೊ ಕ್ಯಾರಿ ಬ್ಯಾಗ್ ಇಲ್ಲ ಫ್ರೆಂಡ್ಸ್.
ಮತ್ತು ಐವತ್ತು ರೂಪಾಯಿ ಎಕ್ಸ್ಟ್ರಾ ಎದಕ್ಕೆ ತೊಗೊಂಡಾರೋ ಗೊತ್ತಿಲ್ಲ, ಅದು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಐವತ್ತು ರೂಪಾಯಿ ಅಂಕರು ತೊಗೊಂಡ್ರು, ಅಂದರೆ ಒಟ್ಟಿನಲ್ಲಿ ನೂರು ರೂಪಾಯಿ ತೊಗೊಂಡ್ರು ಫ್ರೆಂಡ್ಸ್ ಅವರು.
ಇನ್ನು ಹಾಗೆ ಗುಳಗುಡಕ್ಕೆ ಬಂದು ಒಂದು ಸ್ವಲ್ಪ ಇನ್ನು ಇವತ್ತು ಬಟ್ಟೆ ಬರ್ತಾವೆ ಅಂದ್ರೆ
ಮನ್ಯಾಗ ಕ್ಯಾರಿ ಬ್ಯಾಗ್ ಖಾಲಿ ಆಗ್ಯಾವ ಫ್ರೆಂಡ್ಸ್. ಕ್ಯಾರಿ ಬ್ಯಾಗ್ ತೊಗೊಂಡು ಹೋಗ್ಬೇಕು, ಇವತ್ತು ಬಟ್ಟೆ ಬರ್ತಾವಲ್ಲ, ಅದಕ್ಕೆ ಬಟ್ಟೆ ಹಾಕೊಡೋ ಕ್ಯಾರಿ ಬ್ಯಾಗ್ನೇ ಇರಲಿಲ್ಲ. ಹಂಗೆ ಗುಳಗುಡಕ್ಕೆ ಹೋಗಬೇಕಾದ್ರೆ ನಡ್ಬರ್ಕ್ ಒಂದು ಶಾಪ್ ಸಿಕ್ತು ಫ್ರೆಂಡ್ಸ್, ಹೋಲ್ಸೇಲಾಗಿ ಒಂದು ಅಲ್ಲಿ ಮೇಲೆ ಒಂದು ಬೋರ್ಡ್ ಹಾಕಿದ್ರು, ಬೈ ಒನ್ ಗೆಟ್ ಒನ್ ಅಂತೇಳಿ. ಏನು ನೋಡೋಣ ಅಂತೇಳಿ ಒಳಗಡೆ ಹೋಗಿದ್ವಿ. ಇವಾಗೇನು ನಾನು ತೋರ್ಸಾಕತ್ತೀನಲ್ಲ, ಇದೇ ಸಾರಿನ ನಮ್ಮ ಮನೆಯಲ್ಲಿ ಕೂಡ ಐತಿ, ಬೇಕಾದ್ರೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ಸೇಮ್ ಟು ಡಿಟ್ ಇದೇ ರೀತಿ ಐತಿ, ಬಟ್ ಇದಕ್ಕೆ ಇಪ್ಪತ್ತೆಂಟು ನೂರಂತೆ. ನನ್ನ ಹತ್ರ ಇರೋದು ಕಮ್ಮಿ ರೇಟು, ಅಂದರೆ ಕ್ವಾಲಿಟಿ ಸೇಮ್ ಐತೆ. ನಾನು ಆಮೇಲೆ ತೋರಿಸ್ತೀನಿ ನಿಮ್ಗೆ. ಆ ಸಾರಿ ನನ್ನ ಹತ್ರ ಐತಿ. ಇಪ್ಪತ್ತೆಂಟು ನೂರು ರೂಪಾಯಿ ಅಂದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಅಂದರೆ ನಮ್ಮ ಹತ್ರ ಇರೋದು ಹದಿನಾಲ್ಕು ನೂರು ರೂಪಾಯಿ ಮಾತ್ರ ಆ ಸಾರಿಗೆ ರೇಟು. ನೋಡಿರಿ ದೊಡ್ಡ ದೊಡ್ಡ ಶಾಪಲ್ಲಿ ಹೆಂಗೆ ಮಾಡ್ತಾರೆ ಜನಗಳ ಅಂತೇಳಿ. ಯಾಕಂದರೆ ಬಟ್ ಅಲ್ಲಿ ದೊಡ್ಡ ದೊಡ್ಡ ಜ ಶಾಪಿಗೆ ಯಾಕೆ ಜನಗಳು ಹೋಗ್ತಾರೆ ಅಂದರೆ ದೊಡ್ಡ ಶಾಪ್ ಐತೆ ಅಂತ ನೋಡ್ಬಿಟ್ಟು ಹೋಗ್ತಾರೆ, ಸಣ್ಣ ಶಾಪಿಗೆಲ್ಲ ಬಟ್ಟೆಗಳನ್ನು ತೊಗೊಳಂಗಿಲ್ಲ. ಯಾಕೆ ದೊಡ್ಡ ಶಾಪಲ್ಲಿ ಅಷ್ಟು ರೇಟ್ ಇರ್ತೈತಿ ಅಂತಂದರೆ ಇದು ಅವರಿಗೆ ಬಾಡಿಗೆ ಕಟ್ಟಬೇಕಾಗಿರುತ್ತೆ, ಲೈಟಿನ ಬಿಲ್ ಕಟ್ಟಬೇಕಾಗಿರುತ್ತೆ, ಮತ್ತು ಅಲ್ಲಿ ಸೇಲ್ಸ್ ಮ್ಯಾನ್ಗಳು ಇರ್ತಾರಲ್ಲ ಬಟ್ಟೆ ತೋರ್ಸೋಕ್ಕೆ ಮಾಡ್ಸೋಕ್ಕೆ ಕೆಲಸದವ್ರಿಗೆ ಅದರಲ್ಲೇ ಅಮೌಂಟ್ ತೆಗಿಬೇಕಾಗತ್ತೆ. ಜನಗಳದಲ್ಲಿ ಏನು ಲಾಭ ಬರುತ್ತೆ ಬಟ್ಟೆ ತೊಗೊಳೋದ್ರಲ್ಲಿ, ಆ ಲಾಭದಲ್ಲಿ ಅವರು ಲಾಭ ಇಟ್ಕೊಂಡು ಈ ಕೆಲಸದವ್ರಿಗೂ ಎಲ್ಲ ಕೊಟ್ಟು ಮತ್ತು ಬಾಡಿಗೆ, ಲೈಟಿನ ಬಿಲ್ ಅದೆಲ್ಲ ಕಟ್ಟಬೇಕಲ್ಲ. ಹಾಗಾಗಿ ಒನ್ ಟು ತ್ರಿಬಲ್ ರೇಟೆಲ್ಲ ಇಟ್ಟಿರ್ತಾರೆ. ಆದರೆ ನಮ್ಮದು ಹಾಗಲ್ಲ, ಸಣ್ಣ ಪುಟ್ಟ ವ್ಯಾಪಾರ ಆದರೂ ಕೂಡ ರೇಟು ನೂರು ಇನ್ನೂರು ರೂಪಾಯಿ ದಾಟಂಗಿಲ್ಲ ಮಾರ್ಜಿನು. ನೋಡಕತ್ತಿರ್ಬೋದು, ನಾ ತೋರಿಸ್ತೀನಿ ನಿಮಗೆ ಆಯಿತಾ. ಇನ್ನೂ ಪಾರ್ಸಲ್ ಬಂದೈತಂತೆ, ನಾಷ್ಟ ಮಾಡ್ಕೊಂಡು ಇನ್ನು ಮನೆ ಕಡೆ ಹೊಂಟೀವಿ. ಕಾಲ್ ಬಂದಿತ್ತು ಪಾರ್ಸಲ್ ಬಂದೈತಿ ಅಂತೇಳಿ. ಸೊ ಇನ್ನು ಮನೆಗೆ ಹೋಗಿಂದ ಏನು ಬಂದೈತಿ ಅಂತೇಳಿ ಹೇಳ್ತೀನಂತ. ನಾನು ಆರ್ಡ್ರ್ ಮಾಡಿದ್ದು ಸೂರತ್ತಿಂದ, ಅದು ಒಂದು ವಾರ ತೊಗೊಂತು ಫ್ರೆಂಡ್ಸ್ ಬರೋಕ್ಕೆ. ಇನ್ನು ಬಂದಮೇಲೆ ಏನೇನು ಆರ್ಡ್ರ್ ಮಾಡಿದ್ದೆ ಅದೆಲ್ಲ ಬಂದ.
ಬಸ್ಸಿಗೆ ಬರೋದು ಒಂದು ಸ್ವಲ್ಪ ಲೇಟ್ ಆಗ್ಬಿಡುತ್ತೆ ರೀ. ಪಾರ್ಸಲ್ ಅವ್ರ ಮನೆಗೆ ಬಂದುಬಿಟ್ಟು ಹೊಳ್ ಬಸ್ ಹೋಗ್ಯಾರ. ಇನ್ನು ಹೊಳ್ ಪೋಸ್ಟ್ ಒಳಗೆ ಐತಂತ ಹೊಳ್ ತೊಗೊಂಬರಾಕೆ ಹೋಗಿದ್ದ ಮಗ. ಇನ್ನು ಒನ್ ಬೈ ಒನ್ ಒಂದೇ ಪಾರ್ಸಲ್ ಬಂದೈತಿ, ಇನ್ನು ಪಾರ್ಸಲ್ ಬರಬೇಕು. ಇದು ಒಂದೇ ಬಂದೈತಿ. ಒಂದು ಎರಡು ದಿವಸ ಮೂರು ದಿವಸ ಹಿಂದೆ ಮುಂದೆ ಒಂದೇ ಶಾಪ್ ಒಳಗೆ ಮಾಡಿಲ್ಲ ನಾನು, ಬೇರೆ ಬೇರೆ ಶಾಪ್ ಒಳಗೆ ಮಾಡೈತಿ. ಒಂದು ಸೂರತ್ ಇಲ್ಲಿ ಬಂದುಬಿಟ್ಟು ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಬೇಳೆ ಕುದಿಯಾಕೆ ಇಟ್ಟಿದ್ನೆ. ಇನ್ನು ಇದನ್ನು ಓಪನ್ ಮಾಡೋಣ ಫ್ರೆಂಡ್ಸ್. ಇನ್ನು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ವಲ್ಪ ಪೋಸ್ಟ್ ಹಾಕಬೇಕು. ಪೋಸ್ಟ್ ಹಾಕ್ಬಿಟ್ಟು ಆಮೇಲೆ ಮತ್ತೆ ಇದನ್ನು ಯಾವ್ಯಾವ ಕಲೆಕ್ಷನ್ ಅದಾವ ಅಂತ ತೋರಿಸ್ತೀನಂತ ನಿಮಗೆ ಏನೇನೆಲ್ಲ. ಮತ್ತು ಇದು ಒಂದೇ ಪಾರ್ಸಲ್ ಅಲ್ಲ ಫ್ರೆಂಡ್ಸ್, ಇನ್ನು ಬರಬೇಕು ಒಂದು ಎರಡು ಮೂರು ಪಾರ್ಸಲ್. ಅಂದರೆ ಬೇರೆ ಬೇರೆ ಅಂಗಡಿಯಿಂದ ನಾನು ಆರ್ಡ್ರ್ ಕೊಟ್ಟಿದ್ದೆ, ಇದು ಒಂದು ಅಂಗಡಿಯಿಂದ ಬಂದೈತೆ ಅಷ್ಟೇ. ಇನ್ನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡಿಬಿಟ್ಟು ಮತ್ತೆ ಇದನ್ನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಮ್ಮಿ, ಇದನ್ನ ವಿಡಿಯೋ ಮಾಡ್ಬಾರ್ದಾಗಿತ್ತು.
ಯಾಕೆ
ನಿನ್ನ ನಂಬರ್ ಐತಿಲ್ಲ.
ನಂಬರ್ ಕಾಣಿಸಿಲ್ಲ, ಅದು ಕಂಡಿಲ್ಲ, ಅದು ಏನು ಕಂಡಿಲ್ಲ, ಬ್ಲರ್ ಆಗಿದ್ರು ಮಾಡೋಕತ್ತೈತಿ. ಇನ್ನು ಇನ್ಸ್ಟಾಗ್ರಾಮ್ ವೀಡಿಯೋ ಮಾಡೋಣ ಫ್ರೆಂಡ್ಸ್. ಇನ್ನು ಆಮೇಲೆ ಮಾಡೋಣ ಅಂದ್ಕೊಂಡೆ, ಸುಸ್ತಾಗಿತ್ತು ಫ್ರೆಂಡ್ಸ್. ಅಲ್ಲಿಂದ ಬಿಸಿಲಾಗ ಗಾಡ್ಯಾಗ ಬಸ್ನ್ಯಾಗ ಕಂಡಪಟ್ಟಿ ಗದ್ದಲ ಒಂದಿತ್ತು.
ಅನ್ಬಾಕ್ಸಿಂಗ್ ವಿಡಿಯೋ ಇದರಲ್ಲಿ ಬರಲಿಲ್ಲ ಫ್ರೆಂಡ್ಸ್. ಅನ್ಬಾಕ್ಸಿಂಗ್ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಐತಿ. ಇನ್ಸ್ಟಾಗ್ರಾಮಿಗಂತ ವಿಡಿಯೋ ಮಾಡ್ತಾಯಿದ್ದೆ, ಅನ್ಬಾಕ್ಸಿಂಗ್ ಅಲ್ಲೇ ಆಗೋಗ್ಬಿಡ್ತು. ಇದು ಕಾಂಚೀಪುರಮು ಮತ್ತು ನಾನು ಮೈಸೂರು ಸಿಲ್ಕ್ ಸ್ಯಾರಿ ಕೂಡ ಬಂದೈತಿ. ಇನ್ನು ಒಂದೇ ಬಂದಿರೋದು ಪಾರ್ಸಲು, ಇನ್ನೂ ಒಂದು ವಾರಕ್ಕೊಂದು ಒಂದು ವಾರಕ್ಕೊಂದು ಬರ್ತಾ ಇರ್ತವೆ. ಹಿಂದೆ ಮುಂದೆ ಆರ್ಡ್ರು ಮಾಡಿದ್ದೀನಿ. ಸೊ ಬೇಕು ಅನ್ನೋರು ಸ್ಕ್ರೀನ್ಶಾಟ್ ತೆಗೆದು ಹಾಕೋರಂತೆ. ನಾಳಿನ ವಿಡಿಯೋದಲ್ಲಿ ನಾನು ನಂಬರ್ ಕೂಡ ಶೇರ್ ಮಾಡ್ಕೋತೀನಿ. ಸೊ ಫ್ಯಾಬ್ರಿಕ್ ಅಂಕರು ಡಿಸೈನ್ ಅಂಕರು ಅಲ್ಟಿಮೇಟ್ ಆಗೈತಿ ಫ್ರೆಂಡ್ಸ್. ಮತ್ತು ಬಾರ್ಡ್ರು ಕೂಡ ಅಷ್ಟೇ ಸಖತ್ತಾಗಿ ರಿಚ್ ಆಗೈತಿ, ಮತ್ತು ಬಟ್ಟೆ ಕೂಡ ಅಷ್ಟೇ ಕ್ವಾಲಿಟಿ ಚೆನ್ನಾಗೈತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಕಸ್ಟಮರ್ ಬಂದಿದ್ದರು, ಅವ್ರನ್ನೆಲ್ಲ ನೋಡಿಕೊಂಡು ಮತ್ತು ಇನ್ನು ರಾತ್ರಿ ಊಟಕ್ಕೆ ಲೇಟಾಗಿ ಹೋಗ್ಬಿಟ್ಟಿತ್ತು. ಅವನ್ನೆಲ್ಲ ಜೋಡಿಸಿ ಮತ್ತು ಕಸ್ಟಮರಿಗೆ ಕಿತ್ತಿ ಹಾಕಿ ಕಿತ್ತಿ ಹಳ್ಳಿ ಅಂದರೆ ಗೊತ್ತೇ ಇರುತ್ತೆ ನಿಮಗೆ, ಒಂದು ನೂರಷ್ಟು ಕಿತ್ತು ಹಾಕಿಸ್ತಾರೆ, ಅದ್ರಲ್ಲಿ ತೊಗೊಳೋದು ಒಂದೇ ತೊಗೊತಾರೆ. ಸೊ ಊಟ ಮಾಡಿಕೊಂಡು ಇನ್ನು ಮಲ್ಕೊಳೋದಷ್ಟೇ. ಟಾಟಾ ಬಾಯ್, ಟೇಕ್ ಕೇರ್ ಆಗಿರಿ.